ಕನ್ನಡ ಮಾತನಾಡುವುದಿಲ್ಲ ಎಂದ ಕನ್ನಡ ಮಾತನಾಡುವುದಿಲ್ಲ ಎಂದ ಎಸ್ ಬಿ I ಬ್ಯಾಂಕ್ನ ಮ್ಯಾನೇಜರ್ ಅಮಾನತಾಗಬೇಕು, ಆಗಬೇಕು. ಕನ್ನಡಕ್ಕೆ ಅಗೌರವ ತೋರಿದ ಮ್ಯಾನೇಜರ್ ಕ್ಷಮಾಪಣೆ ಕೇಳಬೇಕು. ಇಡೀ ರಾಜ್ಯದ ಎಲ್ಲಾ ಬ್ಯಾಂಕ್ಗಳಲ್ಲಿ ಕನ್ನಡ ಬೇಕೇ ಬೇಕು. ನಮ್ಮೂರ ಬ್ಯಾಂಕ್ಗಳಲ್ಲಿ ಕನ್ನಡ, ಕನ್ನಡ, ನಮ್ಮೂರ ಬ್ಯಾಂಕ್ಗಳಲ್ಲಿ ಬೇಕು.
ಕನ್ನಡ, ಕನ್ನಡ. ಕನ್ನಡ, ಕನ್ನಡ.
ನಮ್ಮೂರ ಬ್ಯಾಂಕ್ಗಳಲ್ಲಿ ಬೇಕು. ಚಂದಾಪುರದ ಎಸ್ ಬಿ I ಬ್ಯಾಂಕ್ನ ಮ್ಯಾನೇಜರ್ಗೆ ಧಿಕ್ಕಾರ. ಕನ್ನಡವನ್ನು ಅಗೌರವಿಸಿದ ಎಸ್ ಬಿ I ಬ್ಯಾಂಕ್ನ ಮ್ಯಾನೇಜರ್ಗೆ, ಕನ್ನಡ ದ್ರೋಹಿ ಬ್ಯಾಂಕ್ ಮ್ಯಾನೇಜರ್ಗೆ. ಅದಕ್ಕೆ ಏನಾದ್ರು ಘೋಷಣೆ ಹಾಕೋದು.
ಬೇಕೇ ಬೇಕು.
ಏ, ಏನು ಪದೇ ಪದೇ ಬೇಕು ಬೇಕು? ಬೇರೆ ಏನಾದ್ರು ಘೋಷಣೆ ಹಾಕಿ ಉಪಯೋಗ ಬರುವಂತದ್ದು.
ಕನ್ನಡ ದ್ರೋಹಿ ಎಸ್ ಬಿ I bank ಮ್ಯಾನೇಜರ್ಗೆ, ಕನ್ನಡ ದ್ರೋಹಿ ಬ್ಯಾಂಕ್ ಮ್ಯಾನೇಜರ್ಗೆ, ಕನ್ನಡ ಮಾತನಾಡದ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಕನ್ನಡ ಕಲಿಯದ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಕನ್ನಡ ಮಾತನಾಡದ ಎಸ್ ಬಿ I ಬ್ಯಾಂಕ್ನ ಸಿಬ್ಬಂದಿಗಳಿಗೆ, ಕನ್ನಡ ಮಾತನಾಡದ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಕನ್ನಡ ಮಾತನಾಡದ ಸೂರ್ಯನಗರ ಶಾಖೆ ಎಸ್ ಬಿ I ವ್ಯವಸ್ಥಾಪಕಿಗೆ ಕನ್ನಡ ಬೇಕು, ಕನ್ನಡ ಬೇಕು, ಕನ್ನಡ ಬೇಕು, ಕನ್ನಡ ಬೇಕು. ಕನ್ನಡ ಮಾತನಾಡದ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಕನ್ನಡ ಮಾತನಾಡದ ಬ್ಯಾಂಕ್ ಸಿಬ್ಬಂದಿಗಳಿಗೆ ವಜಾಗೊಳಿಸಿ, ವಜಾಗೊಳಿಸಿ. ಕನ್ನಡ ಮಾತನಾಡದ ವ್ಯವಸ್ಥಾಪಕಿಯನ್ನು ವಜಾಗೊಳಿಸಿ. ಕನ್ನಡ ಮಾತನಾಡದ ವ್ಯವಸ್ಥಾಪಕಿಯನ್ನು ವಜಾಗೊಳಿಸಿ.
ಅಣ್ಣ, ಏನಣ್ಣ ಇದು?
ಅದೇ ಕನ್ನಡ ಮಾತಾಡಿಲ್ಲಲ್ಲ ಅವರು. ಅದೇ ನೆನೆ ಅವರು ಬ್ಯಾಂಕ್ ಬ್ಯಾಂಕ್ ಮ್ಯಾನೇಜರು ಕನ್ನಡ ಮಾತಾಡಲ್ಲ ನಾವು.
ಇಲ್ಲಿ ಎಸ್ ಬಿ I ಅಲ್ಲ?
ಎಸ್ ಬಿ ಐಲಿ.
ಇವ್ರು ಮಾತಾಡಲ್ಲ, ಇವರು ಮಾತಾಡ್ತಿದ್ರೆ ಹಿಂದಿ ಅಂತಾರೆ ಇವರು.
ಹಾ, ಅದಕ್ಕೆ.
ಕನ್ನಡ ಮಾತನಾಡದ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಕನ್ನಡ ಮಾತನಾಡದ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಕನ್ನಡ ಮಾತನಾಡದ ಬ್ಯಾಂಕ್ ಸಿಬ್ಬಂದಿಗಳಿಗೆ ವಜಾಗೊಳಿಸಿ, ವಜಾಗೊಳಿಸಿ. ಕನ್ನಡ ಮಾತನಾಡದ ಬ್ಯಾಂಕ್ ಸಿಬ್ಬಂದಿಗಳಿಗೆ,
ಹೊಡಿಯೋದನ್ನ ಹೊಡಿಯೋದನ್ನೆಲ್ಲ ನಾನು ಎಲ್ಲೂ ನೋಡಿಲ್ಲ.
ಕನ್ನಡ ಮಾತನಾಡದ ಬ್ಯಾಂಕ್ ಸಿಬ್ಬಂದಿಗಳಿಗೆ,
ಎಸ್ ಬಿ ಐ ಯಾವುದೇ ಬ್ರಾಂಚ್ ಹೋದ್ರು ಹಿಂದಿ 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 ಅಂತಾರೆ.
ಕನ್ನಡ ಮಾತನಾಡದ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಕನ್ನಡ ಕಲಿಯದ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಕನ್ನಡ ಕಲಿಯದ ಬ್ಯಾಂಕ್ ಸಿಬ್ಬಂದಿಗಳಿಗೆ
ಬರೋರು ಹಿಂದಿ ಮಾತಾಡ್ತಾರೆ, ಬರ್ದೇ ಇರೋರು ಏನ್ ಮಾತಾಡ್ತಾರೆ? ಬರ್ತೀನಿ ಸರ್, ಹಂಡ್ರೆಡ್ ಪರ್ಸೆಂಟ್.
ವಜಾಗೊಳಿಸಿ, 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 ವಜಾಗೊಳಿಸಿ. ಕನ್ನಡ ಮಾತನಾಡದ ಬ್ಯಾಂಕ್ ಸಿಬ್ಬಂದಿಗಳಿಗೆ.
ನಾವು ಯಾರಿಗೂ ತೊಂದರೆ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ.
ಹಾಂ, ಗೊತ್ತು ಗೊತ್ತಾಯ್ತು.
ಈಗ ನಮ್ಗೆ ಎರಡೇ ಡಿಮ್ಯಾಂಡ್ ಇರೋದು. ಬ್ಯಾಂಕಿನ ಕಡೆಯಿಂದ ಯಾರಾದ್ರೂ ಬಂದು ನಿನ್ನೆ ಆದ ಘಟನೆಗೆ ವಿಷಾದ ವ್ಯಕ್ತಪಡಿಸಿ ಕ್ಷಮೆ ಕೇಳಬೇಕು, ಮತ್ತೆ ಅವ್ರ ಮೇಲೆ ಏನ್ ಆಕ್ಷನ್ ಆಗಿದೆ ಅಂತ ಹೇಳ್ಬೇಕು.
ಹಾಂ,
ಅದಕ್ಕಾಗಿ ನಾವು ನೀವು ಬಂದಿಲ್ಲ, ನೀವು ಅಲ್ಲೇ ಇದ್ದಿದ್ರೆ ನಾವು ಅಲ್ಲೇ ಒಂದು ಹತ್ತು ನಿಮಿಷ ವೇಟ್ ಮಾಡ್ತಾ ಇದ್ವಿ. ಒಬ್ರು ನೀವು ಇಲ್ಲಿಲ್ಲ ಪೊಲೀಸರು. ಹಾಗಾಗಿ ನಾವ್ ಇನ್ನೇನು ಅದಕ್ಕೆ ನಾವು ಕೂತಿದೀವಿ.
ವಿಚಾರಣೆ ಗೊತ್ತಿಲ್ಲ. ಆಯ್ತು, ಒಂದು ಕೆಲಸ ಮಾಡಿ
ನೀವು ಸಮಯ ಬೇಕಾದ್ರೆ ಕೊಡ್ತೀವಿ, ಇದು ಆಗುತ್ತೆ ಅಂದ್ರೆ ನಾವು ಬೇಕಾದ್ರೆ ಅಲ್ಲಿ ಹೋಗ್ತೀವಿ. ಇಲ್ಲ ಇನ್ನೂ ಒಂದು ಇನ್ನೂರು ಮುನ್ನೂರು ಜನ ಬರ್ತಾರೆ, ಅವಾಗ ಪೂರ್ತಿ ರಸ್ತೆ ಆಟ ಆಗ್ತೀವಿ, ಆ ಕಡೆನೂ ಆಟ ಆಗ್ತೀವಿ.
ಇನ್ಸ್ಪೆಕ್ಟರ್
ಹಾ ಹಾ
ನಿಮ್ದು ಇದೆ ಹೇಳಿದ್ದೀನಿ, ನಿಮ್ಗೆ ಇನ್ನೊಂದಲ್ಲ
ಲೆಟರ್ ಗಿಟ್ರ್ ಏನೂ ಇಲ್ಲ, ನಮ್ಮದು ಬಾಯಿ ಮಾತಿಂದೇನೆ. ಇವಾಗೆಲ್ಲ ವಿಡಿಯೋದಲ್ಲಿ ಬಂದ್ಮೇಲೆ ಲೆಟರ್
ಹ್ಞೂ ಇಲ್ಲ
ಅದನ್ನ ಅವರು ಬಾಯಿ ಮಾತಲ್ಲಿ ಹೇಳ, ಯಾಕೆ ಹಿಂದೆ ಎಲ್ಲ ಅದೇನೋ ಒಬ್ರಿಂದ ಒಬ್ರು ಹೋಗ್ಬೇಕು ಅಂತ ಪತ್ರ ಇರ್ತಾ ಇದ್ದಿತ್ತು. ಇವಾಗೆಲ್ಲ ಲೈವ್ ಅಲ್ಲಿ ಆಗ್ತಾ ಇದೆ, ವಿಡಿಯೋ ಆಗ್ತಾ ಇದೆ. ನಮ್ಗೆ ಅವ್ರ ಕಡೆಯಿಂದ ಏನ್ ಆಕ್ಷನ್ ಆಗಿದೆ ಅನ್ನೋದು ಬರ್ಬೇಕು ನಮ್ಗೆ. ಹಾಗಾಗಿ ನಿಮ್ ಇನ್ಸ್ಪೆಕ್ಟರ್ ಯಾರಾದ್ರೂ ಕರ್ಸಿ ಕರ್ಸಿ.
ಆಯ್ತಾ, ಅವನು ಕರ್ಸೋಣ, ಅವ್ರಿಗೆ ಬನ್ನಿ, ಅವ್ನು ಸಾಕು ಬಿಟ್ಟು ಬನ್ನಿ ಹೋಗೋಣ.
ಏ ಏ, ತೀರ್ಮಾನ ತಗೊಳ್ಳೋದು
ಬನ್ನಿ
ನಿಜ. ನಾನು ಯಾಕಂದ್ರೆ ಅವ್ರ ಪರವಾಗಿ ನಾನು ಮಾತಾಡ್ತಿರೋದು ಅಲ್ವಾ.
ಹೌದು ಹೌದು.
ನಾವು ಯಾವುದೇ ಕಾನೂನು ಉಲ್ಲಂಘನೆ ಮಾಡೋದಕ್ಕೆ ಅಥವಾ ತೊಂದರೆ ಕೊಡೋದಕ್ಕೆ ಬಂದಿಲ್ಲ. ನಿಮ್ಗೆ ಎಷ್ಟು ಸಮಯ ಬೇಕು ಹೇಳಿ, ಅಷ್ಟು ಸಮಯ ಕೊಡ್ತೀವಿ. ಅದಾದ ನಂತರ ಮತ್ತೆ ರಸ್ತೆ ಬಂದು ಕೇಳಿ ಫೋನ್ ಮಾಡಿ ಇನ್ಸ್ಪೆಕ್ಟರ್ಗೆ.
ಈಗ ಇನ್ಸ್ಪೆಕ್ಟರ್ ಬರ್ಬೇಕು, ಯಾಕಂದ್ರೆ ನಾನು ಒಬ್ಬನೇ ಮಾಡೋಕ್ಕಲ್ಲ. ಹೇಳ್ತೀನಿ.
ನೀವು ಬೇಕು ನಾವ್ ಎದ್ದೇಳ್ತೀವಿ, ಬಿಡ್ತೀವಿ. ನಿಮ್ ಇನ್ಸ್ಪೆಕ್ಟರ್ ಎಷ್ಟೊತ್ತಿಗೆ ಬರ್ತಾರೋ ಅಲ್ಲಿ ತನಕ ನಾವು ಸೈಡಲ್ಲಿ ಇರ್ತೀವಿ.
ಹೌದೌದು,
ಅದಾದ್ಮೇಲೆ ಪೂರ್ತಿ ರಸ್ತೆ ಬಂದೆ, ಆ ಕಡೆನೂ ಬಂದೆ. ಯಾಕಂದ್ರೆ ನಾವು ಅದಾದ್ಮೇಲೆ ಸುಮ್ನೆ ಅನಾ ಅನಾವಶ್ಯಕವಾಗಿ ಮೇಲೆ ಕೆಳಗೆ ಹೋಗಿ ಆಟ ಇಟ್ಕೊಂಡಿಲ್ಲ. ಒಂದ್ ಕಡೆನಾದ್ರೂ ಇದೆ ಈಗ. ಆಮೇಲೆ ನಿನ್ನೆ ಅವ್ರು ಕೇಸ್ ಕೊಟ್ಟಿದಾರಂತೆ, ಏನಾಗಿದೆ ಕೇಸು?
ಇಲ್ಲ ಇಲ್ಲ ಇಲ್ಲ, ಬಂದಿಲ್ಲ ಬಂದಿಲ್ಲ, ಬಂದು ವಾಪಸ್ ಬಂದಿಲ್ಲ.
ಹಾ, ಬಂದಿದ್ರು ಕೇಸ್ ಕೊಡೋದಿಕ್ಕೆ. ನೀವು ನಮ್ KRS ಪಕ್ಷದವ್ರು ಅಂದ್ರೆ ನಿಮ್ಗೆ ತುಂಬಾ ಪ್ರೀತಿ, ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಪ್ರೀತಿ ಇದೆ ಅಲ್ವಾ?
ಇದೆ ಅಂದ್ರಲ್ಲ, ಗೊತ್ತಿರಲ್ವಾ ಅದು, ಅವ್ರೇನು ವಿಚಾರ ಅಲ್ಲ.
ಸ್ವಲ್ಪ ಜಾಸ್ತಿ ಇದೆ. ಹಾ
ಯಾವ ಅವ್ರಿಗೆ ಹೇಳಿ ಇನ್ಸ್ಪೆಕ್ಟರ್ ಹೇಳಿ ಯಾರು ಅವೆಲ್ಲ ಹಾಗೆ ಇನ್ನೊಂದು ನೋಡಿ ನಮ್ಮ ಮಾತಾಡ್ಕೊಂಡು ಬಂತು, ಅಮ್ಮ ಬರೋಕ್ಕಾಗಲಿಲ್ಲ.
ಹಾ ಈಗ ಅದಕ್ಕೆ ಅವ್ರದ್ದು ಏನ್ ಆಕ್ಷನ್ ಆಗಿದೆ ಅನ್ನೋದು ಆಗ್ಬೇಕು, ನಮ್ಗೆ ಗೊತ್ತಾಗ್ಬೇಕು.
ಆಯ್ತು ಬನ್ನಿ, ಆಯ್ತು. ಇಲ್ಲ ಇಲ್ಲ, ನಮ್ಮ ಸ್ಟೇಷನಲ್ಲಿ ಅದು ಈಚರಲ್ಲಿ ನಾವು ಕನ್ನಡದಲ್ಲಿ ಇದಲ್ಲ ಫಸ್ಟು ಕನ್ನಡದಲ್ಲಿ ಕೆಲಸ ಮಾಡಕ್ಕೆ ಕನ್ನಡ
ಅದಕ್ಕೆ ಹಾ ಒಳ್ಳೇದು ಒಳ್ಳೇದು ಒಳ್ಳೇದು. ಆದ್ರೂ ಪಾಪ ಮಹೇಶ್ ಮೇಲೆ ಒಂದು ಕೇಸ್ ಹಾಕ್ಬಿಡ್ಬೇಕಿತ್ತು ಇಷ್ಟೊತ್ತಿಗೆ, ನೀವು ಯಾಕೋ ಬಿಟ್ಬಿಟ್ಟಿದ್ದೀರಾ?
ಅಲ್ಲಲ್ಲ, ಎಲ್ಲೆಲ್ಲ ಎರಡು ವರ್ಷ ಬಂದವರು ಕನ್ನಡ ಮಾತಾಡ್ತಾರೆ, ಯಮ್ಮಂದು ಸ್ವಲ್ಪ ಕನ್ನಡ ಇದಿಲ್ಲ ಹೇಳಿದ್ವಿ ಅವ್ರಿಗೂ.
ಹಾ, ಆಮೇಲೆ ನಾವೆಲ್ಲ ಮೊದಲೇ ಸಲ ಕೇಳ್ ಹಾ
ಯಾಕೆ ಕನ್ನಡ ಕಲ್ತಿಲ್ಲ ಅಂತಾನೆ ಕೇಳಿದ್ರು. ಆಯ್ತು, ಅವ್ರು ಇನ್ನೂ ಕಲಿಯೋದ್ರಲ್ಲಿದ್ದೀನಿ ಅಂದ್ರು. ಆಯ್ತು, ನೀವು ಮುಂದೆ ಮಾತಾಡೋಣ, ಬನ್ನಿ ಮಾತಾಡಿ.
ಎಷ್ಟು ಅವ್ರಿಗೆ ಎರಡು ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿ ಸಂಬಳ, ಎರಡು ಮಿನಿಮಮ್ ಒಂದೂವರೆ ಲಕ್ಷ ಎರಡು ಲಕ್ಷ ಇರುತ್ತೆ.
ಕೇಳ್ತಾರ
ಹಾ ಹಾ ಅಲ್ಲಲ್ಲ, ಯಾರ ಸಂಬಳ ಯಾರ ದುಡ್ಡದ್ದು? ಹಾ ನಮ್ಮ ಇಲ್ಲ ಇಲ್ಲ, ನಾನು ಹೇಳೋ ತನಕ ಅವ್ರು ಯಾರು ಹೇಳಲ್ಲ.
ಸರಿ ಸರಿ, ಬನ್ನಿ ಸರಿ ಬನ್ನಿ ಗೌಡ್ರೆ, ಬನ್ನಿ ಬನ್ನಿ,
ಅದಕ್ಕೆ ನೀವು ಇನ್ಸ್ಪೆಕ್ಟರ್ ಫೋನ್ ಮಾಡಿ ಹೇಳಿ, ನಾನು ಹೇಳ್ತೀನಿ.
ಇಲ್ಲ ಇಲ್ಲ ನಾನು ಮಾತಾಡ್ತೀನಿ, ಗಾಡಿ ಬಿಟ್ಬಿಟ್ಟು ಬನ್ನಿ.
ಇಲ್ಲ ಇಲ್ಲ, ನೀವು ಹೇಳ್ಬಿಡಿ ನಮ್ಗೆ ಎಷ್ಟೊತ್ತು ಬೇಕು ನಿಮ್ ಸಮಯ
ಆನೆ ಆನೆಕಲ್ಲಿ ಎಷ್ಟು ಹೊತ್ತು ಕೇಳೋಣ.
ಹೇಳಿ, ಅದಕ್ಕೆ ಕೇಳ್ಬಿಟ್ಟು ಹೇಳಿ. ಅಷ್ಟೊತ್ತು ತನಕ ನಾವು ಸೈಡಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ, ಆಮೇಲೆ ರಸ್ತೆ ತಡೆ ಮಾಡ್ತೀವಿ.
ಬೇಡ ಬೇಡ, ಗಾಡಿ ಹೋಗೋದು ಬಿಟ್ಬಿಟ್ಟು ನಮ್ಗೆ ಬಿಡಿ.
ಹಾ, ನಾವು ರಸ್ತೆ ಕಡೆ ಹೋಗ್ಬಿಟ್ರೆ ಆಮೇಲೆ ನೀವು ಆ ಕಡೆ ಹೋಗ್ಬಿಡ್ತೀರಾ.
ನೀವು ಮಾತಾಡಿ.
ಎಲ್ಲೂ ಹೋಗಲ್ಲ. ಏ ನನ್ನಿಂದ ಎಲ್ಲರಿಗೂ ಗೊತ್ತಿರೋ ವಿಚಾರ ಬರ್ರಿ, ನನ್ನಿಂದ ವಿಚಾರ ಅದೇನು ಆಗಲ್ಲ ಅದು.
ನಮಗ್ ಗೊತ್ತಿಲ್ವಾ? ನಮ್ಮ ನಮ್ ದೇ ನಮ್ ದೇವರ
ಕನ್ನಡ ಮಾತನಾಡದ ಬ್ಯಾಂಕ್ ಸಿಬ್ಬಂದಿಗೆ, ಕನ್ನಡ ಮಾತನಾಡದ ಬ್ಯಾಂಕ್ ವ್ಯವಸ್ಥಾಪಕರಿಗೆ, ಕನ್ನಡ ವಿರೋಧಿ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಕನ್ನಡ ವಿರೋಧಿ ಬ್ಯಾಂಕ್ ಸಿಬ್ಬಂದಿಗಳಿಗೆ.
ಏ ಇಲ್ಲ ಇಲ್ಲ ಇಲ್ಲ, ಬನ್ನಿ.
ಅವರೇನೋ ಪೊಲೀಸ್ ರವಿಕೃಷ್ಣ ರೆಡ್ಡಿ
ಇನ್ನೂ ಬಂದಿಲ್ಲ ಸರ್, ರವಿಕೃಷ್ಣ ಬಂದವ್ರೆ.
ರಸ್ತೆ ತಡೆ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಅದಕ್ಕೆ ಹೇಳ್ತಾ ಇದ್ವಿ ಸರ್, ಇದು ಒಂದು ನಿಮಿಷ ರವಿಕೃಷ್ಣ
ಆ ಇನ್ಸ್ಪೆಕ್ಟರ್ ಅವರೇ ನಮಸ್ಕಾರ. ಈಗ ನಾವು ಸಾಂಕೇತಿಕವಾಗಿ ಒಂದು ಅರ್ಧ ತಡೆ ಮಾತ್ರ ಮಾಡಿದ್ವಿ. ನಿಮ್ಮವ್ರು ಯಾರು ಪೊಲೀಸ್ ಬಂದು ನಮ್ಗೆ ಮಾಹಿತಿ ಕೊಟ್ಟಿಲ್ಲ ಅಂದ್ರೆ ಈಗ ಎರಡು ವಿಚಾರ, ಒಂದು ಅವತ್ತು ವರ್ಗಾವಣೆ ಆಗ್ಬೇಕು, ಮತ್ತೆ ಅವ್ರ ಕ್ಷಮೆ ಕೇಳ್ಬೇಕು ಅನ್ನುವಂಥದ್ದು ಸಂಬಂಧ ಇಲ್ಲ. ಆದ್ರೆ ನೀವು ಬಂದು ಬ್ಯಾಂಕ್ ಅವ್ರ ಹತ್ರ ಮಾತಾಡ್ಬೇಕು. ಯಾಕೆ ಯಾಕಂದ್ರೆ ಇದು ಇಲ್ಲಿ ನಾವು ರಸ್ತೆ ತಡೆ ಮಾಡ್ತೀವಿ ನಿಮ್ಗೆ ಸಂಬಂಧ ಇಲ್ಲ. ಹಾಗಾಗಿ ಸಂಬಂಧಪಟ್ಟವ್ರ ಜೊತೆ ನೀವು ಅಧಿಕಾರಿಗಳನ್ನ ತಿಳಿಸ್ಬೇಕು. ಇನ್ನು ನಾವು ನಮ್ಮ ಇದರಲ್ಲಿ ಏನಿದೆಯೋ ನಮ್ಮ ಇದರಲ್ಲಿ ಅದನ್ನ ನಾವು ಮಾಡ್ತೀವಿ. ಅದಕ್ಕೆ ಹೇಳ್ತಾ ಇದ್ದೀವಿ. ನಾವೀಗ ಅರ್ಧ ತಡೆ ಮಾತ್ರ ಮಾಡಿದೀವಿ, ಪೂರ್ತಿ ತಡೆನೂ ಮಾಡ್ತೀವಿ. ನಿಮಗೆಲ್ಲ ಬ್ಯಾಂಕ್ ಕಡೆಯಿಂದ ಯಾರಾದ್ರೂ ಬಂದು ನಮ್ಗೆ ಮಾಹಿತಿ ಕೊಡ್ಬೇಕು, ಅದನ್ನ ಕೇಳ್ತಾ ಇದ್ದೀವಿ. ಬ್ಯಾಂಕ್ ಅವ್ರ ಜೊತೆ ಮಾತಾಡಿ. ಆಯ್ತು, ಹಾಗಾದ್ರೆ ನೀವು ಮನೇಲೇ ಇರಿ, ನಾವಿಲ್ಲಿ ನಾವು ಮಾಡೋದ್ ಮಾಡ್ತೀವಿ. ನಾ ನಿಮ್ಗೆ ಇನ್ಸ್ಪೆಕ್ಟರ್ ಗೊತ್ತಾಗ್ತಾ ಇಲ್ಲ ಏನ್ ಮಾತಾಡ್ಬೇಕು ಅಂತ. ನಾವೇನ್ ಮನೆ ಕೊಡೋದಕ್ಕೆ ಏನ್ ಬಂದಿರೋ ಇದ ಬಚ್ಚಾಂಗ್ಳ? ಏಯ್ ಬಡ್ಡಿರಪ್ಪ ಆ ಕಡೆ ನಿಲ್ಸ್ರಿ.
ಇಲ್ಲ ನಿಲ್ಸ್. ಅಲ್ಲೊಂದ್ ಅರ್ಧ ಜನ, ಅಲ್ಲೊಂದ್ ಸ್ವಲ್ಪ ಜನ, ಅಲ್ಲೊಂದ್ ಸ್ವಲ್ಪ ಜನ ಕುಂತ್ಕೊಳ್ಳಿ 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 ಕುಂತ್ಕೊಂಬಿಡಿ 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 ಕುಂತ್ಕೊಳ್ಳಿ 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 ಬಿಡಿ ಬಿಡಿ.
ದುರಂಕಾರ ತೋರುವ ಹಿಂದಿ ವಾಲಗಳಿಗೆ.
ನೀವು ಯಾರಾದ್ರೂ ಬಂದು ಮಾತಾಡ್ತೀನಿ ಅಂದ್ರೆ ಈಗ್ಲೂ ನಾನು ಅವ್ರ ಜೊತೆ ಮಾತಾಡ್ತೀನಿ, ನಮ್ಗೆ ಸಮಯ ಕೊಡಿ ಅಂದ್ರೆ ನಾನು ಎಲ್ಲರೂ ಕರೆಸ್ತೀನಿ. ಆದ್ರೆ ನಮ್ಗೆ ಇದಕ್ಕೆ ಸಂಬಂಧ ಪಟ್ಟಿಲ್ಲ ಅಂತ ನೀವು ಪೊಲೀಸ್ ಅಂದ್ರೆ ನಿಮ್ಗೆ ಸಂಬಂಧ ಪಡೋ ಹಾಗೆ ಮಾಡ್ತೀವಿ ನಾವು, ಅಲ್ವಾ? ನಾನು ಅಲ್ಲ, ನಿಮ್ ಪೊಲೀಸರು ಸರಿಯಾಗಿ ಮಾತಾಡಿದ್ರ? ನಿಮ್ ಇನ್ಸ್ಪೆಕ್ಟ್ರು ರವಿ ಕೃಷ್ಣಾರೆಡ್ಡಿ, ಕೃಷ್ಣಾರೆಡ್ಡಿ ನಮ್ಮಪ್ಪ. ಹಾ
ನಮ್ಮ
ಹಾ
ಅವರು ನೈಟ್ ಡ್ಯೂಟಿ ಇತ್ತು, ಬರ್ತಾರೆ.
ಅಲ್ಲ, ಇಲ್ಲಿ ಬರ್ಲಿ. ನಾ ಅವ್ರಿಗೆ ಫೋನ್ ಮಾಡಿದ್ರಲ್ಲ ಅವರು, ಅವ್ರು ಏನ್ ಹೇಳ್ಬೇಕು? ಬಂದೆ ಅಥವಾ ನೀವು ಸೈಡಲ್ಲಿರಿ, ಅದೇನಿದೆ ನಾನು ಕರ್ಸಿ ಮಾತಾಡ್ತೀನಿ ಅನ್ಬೇಕಿತ್ತಲ್ಲ. ಮನವಿ ಪತ್ರ ಕೊಟ್ಟು ಹೋಗಿ ಅಂದ್ರೆ
ಮನವಿ ಪತ್ರ ಯಾರಿಗೆ ಕೊಡೋದು?
ಮನವಿ ಪತ್ರ ಯಾರು ಕೊಡ್ಬೇಕು, ಯಾಕೆ ಕೊಡ್ಬೇಕು ಗೊತ್ತಿಲ್ಲ, ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ ಇವತ್ತು. ಅವ್ರ ಬ್ಯಾಂಕ್ ಕಡೆಯಿಂದ ಯಾರಾದ್ರೂ ಅಧಿಕೃತವಾಗಿ ಬಂದು ಪ್ರತಿಭಟನಾ ನಿರತರಿಗೆ ಏನಾದ್ರು ಹೇಳ್ಬೇಕಲ್ಲ, ಹೌದಾ ಇಲ್ವಾ?
ಈಗ ಬರ್ತಾರೆ, ಈಗ ಬರ್ತಾರೆ, ಈಗ ಬರ್ತಾರೆ, ನಾವು ಕರ್ಸೋಣ.
ನಿಮ್ಮ ವಿಚಾರ ನಮ್ದು ನಿಮ್ದು ಅಲ್ಲ.
ಅವ್ರ ಹತ್ರ ನೀವು ಅವ್ರು ಬೇಕಾದ್ರೆ ಅವ್ರ ಹತ್ರ ಕೇಳಿ ನಿಮ್ಗೆ ಏನಾದ್ರು ಮಾತಾಡ್ತಾರ.
ಹಾ, ಕರ್ಸಿ, ನೀವು ಸಮಯ ಕೊಡಿ, ಹೇಳಿ ನಮ್ಗೆ ಎಷ್ಟು ಸಮಯ ಬೇಕು ನಿಮ್ಗೆ ಅಂತ. ಒಂದ್ ನಿಮಿಷ ನರಸಿಂಹಯ್ಯ ಕೇಳಿಸ್ಕೊಳ್ಳಿ. ಈಗ ಇವರು ತಿಪ್ಪೇಸ್ವಾಮಿ ಅವರು ಆನೇಕಲ್ ಪೊಲೀಸ್ ಸ್ಟೇಷನ್ ಅವರಾ? ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ಅವರು. ಈಗ ನೀವು ಹೋಗಿ ಬ್ಯಾಂಕ್ ಅವ್ರ ಹತ್ರ ಮಾತಾಡ್ತೀರಾ, ಅಲ್ಲಿ ಏನೋ ಒಂದ್ ಕಡೆಯಿಂದ ಯಾರೋ ಅಲ್ಲಿರೋ ಒಬ್ಬ ಕ್ಲರ್ಕೇ ಆಗ್ಲಿ ಅಧಿಕೃತವಾಗಿ ಇದು ನಮ್ಮ ಏನೋ ಬ್ಯಾಂಕಿಂದ ಇಂಥದ್ದು ತೀರ್ಮಾನಗಳಾಗಿದೆ, ಇದನ್ನ ನಿಮ್ಗೆ ತಿಳಿಸೋದಕ್ಕೆ ನಾನು ಉನ್ನತ ಅಧಿಕಾರಿ ಹೇಳಿದಾರೆ ಅಂದ್ರೂ ಸಾಕು ನಮ್ಗೆ, ಅಲ್ವಾ? ಅದನ್ನ ಯಾರು ಮಾಡ್ಬೇಕು? ನಾವು ಹೋಗಿ ಮಾಡೋದಲ್ಲ, ನೀವು ಹೋಗಿ ಕೇಳ್ಕೊಂಡು ಅವ್ರ ಪರವಾಗಿ ಹೋಗಿ ಕರೆಸ್ಬೇಕು. ಅಷ್ಟನ್ನ ನಾವು ಕೇಳ್ತಾ ಇರೋದು ನಿಮ್ಮನ್ನ.
ಈಗ ಆಯ್ತು, ಟ್ರಾಫಿಕ್ ತೊಂದರೆ ಮಾಡೋ ಪಾಪ ಪಾಪ ಅಲ್ಲಿ ಅಲ್ಲ, ಈಗ ಅವ್ರು ಈಗ ಏನ್ ಎಲ್ಲೂ ಹೋಗಲ್ಲ, ಈಗ ಬರ್ತಾರೆ ಬರ್ತಾರೆ.
ಟ್ರಾಫಿಕ್ ತೊಂದರೆ ಮಾಡಲ್ಲ, ನೀವು ನಮ್ಗೆ ಒಂದು ಕೊಡ್ಬೇಕಲ್ಲ ಒಂದು ವಾಗ್ದಾನ. ನೀವು ಹೋಗಿ ಕೇಳ್ಕೊ ಬನ್ನಿ, ನೀವು ಯಾರು ಕೇಳ್ಕೊಂಡ್ ಬನ್ನಿ, ಇಲ್ಲಾಂದ್ರೆ ಅಲ್ಲಿ ತನಕ ನಾವು ನಾನು ಒಂದೇ ನಿಮಿಷದಲ್ಲಿ ನಾನು ಕ್ಲಿಯರ್ ಮಾಡಿಸ್ತೀನಿ.
ಈಗ ಹೋಗಿ ಹೋಗಿ ಮಾ ಮಾತಾಡಿ ಹೋಗಿ ಮಾತಾಡಿ ಹೋಗಿ ಮಾತಾಡ್ತೀವಿ.
ಮಾತಾಡಿ ಕೇಳ್ಕೊಂಡ್ ಬಂದ್ ನಮ್ಗೆ ಕೊಡಿ.
ಇಲ್ಲ ಎಲ್ಲ ಜೀದ ಒಂದ್ ಕಡೆ ಬಿಡು, ಹೋಗು, ಇಲ್ಲಿ ಬಿಡ್ರಿ.
ಆಮೇಲೆ ನರಸಿಂಹಯ್ಯ ಇಲ್ಲಿ ಕೇಳಿ, ನಮ್ಮ ಇಲ್ಲ ಇಲ್ಲ ಹಂಗ ನಾನು ನಾನೇನ್ ಹೇಳಿದ್ದೆ, ನಮ್ಮ ಇಲ್ಲಿಂದನೇ ಎಬ್ಬಿಸ್ತೀನಿ ಅಂದೆ.
ಮಾತು
ನಿಮ್ ಇನ್ಸ್ಪೆಕ್ಟರ್ ಏನಂದ್ರು?
ಇರ್ಲಿ, ಅವ್ರು ಹೋಗ್ಲಿ.
ಏನಂದ್ರು ಅವರು?
ಈಗ ನೋಡಿ, ಇಲ್ಲಿ ಪೊಲೀಸ್ನರಿಗೂ ನಿಮಗೂ ಗೊತ್ತಿಲ್ಲ ಯಾರಂತ ಇಲ್ಲಿ.
ಬೇಡ, ಅಯ್ಯೋ ನಮ್ಗೇನು ವಸ್ತು ಅಲ್ಲ.
ಈಗ ಮುಖಾಮುಖಿ ಮುಖಾಮುಖಿ ಗೊತ್ತಾದ್ರೆ ಗೊತ್ತಾಗೋದು.
ಮೊನ್ನೆ ಇವ್ರೇನ ಮೊನ್ನೆ ಇದ್ದವ್ರ
ಫೋನಲ್ಲಿ ನಿಂತ್ಕೊಂಡು ಯಾರ ಹತ್ರ ಏನೇನೋ ಮಾತಾಡ್ತಾರೆ.
ಮನೆ ಕಾಲಲ್ಲಿ ಇವ್ರೇನ ಇದ್ದಿದ್ದು? ಹಾ, ನೀವು ಮೊನ್ನೆ ಸರಿಯಾಗಿ ಮಾಡಿಲ್ಲ, ನಮ್ಗೆ ಗೊತ್ತಿದೆ. ಹಾ, ಆಮೇಲೆ ಮಾತಾಡುವ.
ನಾನು ಆ ವಿಷಯ ಆಮೇಲೆ ಮಾತಾಡ.
ಈಗ ಮಾತಾಡೋದು ಏನಿದೆ ಪಬ್ಲಿಕ್ ಅಲ್ಲಿ ನಾವು ಮಾತಾಡೋದು.
ಈಗ ಅವ್ರ ಅವ್ರ ಹತ್ರ ಎಫ್ I R book ಮಾಡಿದ್ದಾರೆ.
ಹಾಗಾಗಿ ಏ ಇರೋಣ, ಯಾರು ಯಾವ್ದು ಅವ್ರು ಮಾಡಿದಾರೆ ಮಾಡ್ಕೊಳ್ಳಿ, ಆದ್ರೆ ಅದು ಆ ವಿಚಾರಕ್ಕೆ ಬಂದಿಲ್ಲ, ನಾವು ಆ ವಿಚಾರಕ್ಕೆ ಬಂದಿಲ್ಲ, ಇದಕ್ಕಷ್ಟೇ.
ಈಗ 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 ಆ ವಿಷಯ ಮಾತಾಡೋದು ಇದಕ್ಕೆ ಇದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ಇದನ್ನ ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡ.
ಹಾ, ಕೇಳ್ಕೊಂಡು ಬನ್ನಿ, ನಾವು ಒಂದೇ ನಿಮಿಷದಲ್ಲಿ ಕ್ಲಿಯರ್ ಮಾಡ್ತೀನಿ, ನಿಲ್ಲಿಸ್ತೀನಿ.
ನೀವು ಹೋಗ
ನೀವು ಯಾವ ಟೈಮ್ ಕೊಡ್ತೀರೋ ಅಲ್ಲಿ ತನಕ. ಆವಾಗಲೂ ಅವ್ರು ಬಂದಿಲ್ಲ ಅಂದ್ರೆ ಮತ್ತೆ ನಾವು ರಸ್ತೆ ತಡೆ ಮಾಡ್ತೀವಿ. ಒಂದ್ ನಿಮಿಷ ಎಲ್ಲ ವಿಡಿಯೋ ಮಾಡ್ತಿರೋ ವಿಚಾರ ಹೇಳ್ಬೇಕು, ನಮ್ಮ ಪೊಲೀಸ್ ವಿಡಿಯೋ ಮಾಡ್ತಿರೋ.